ಈಗ ನಾವಿಲ್ಲಿ ಟೋಲ್ ನಾಕ ಎತ್ತರದಿದೆ. ಯಾವ ಊರ್ದ ಚಂದು? ಯಾವ ಊರಿದ ಹೇಳಾಕೋ ನೆನಪಿಲ್ಲ. ಊಲ ನೋಡ್ರಿ ಗಾಯ್ಸ್, ಗಾಡಿ ಒಳಗ ಏರ್ ಹಿಡ್ದೈತಂತ. ಏರ್ ಹಿಡ್ದೈತೋ ಏನ್ ಏನ್ ಹಿಡ್ದೈತೋ ಯಾಮಲ. ಚಂದು ಗಾಡಿ ಏ ಚಲೋ ಚಲೋ. ಸೊ ಫ್ರೆಂಡ್ಸ್, ಈಗ ಇವ್ರ ಬಿದ್ರಿ ಇಲ್ಲಿ ಇಬ್ರು ಸ್ಲಿಪ್ ಆಗಿ ನೋಡ್ರಿ ಇಲ್ಲಿ. ಅದಕ್ಕೆ ಗಾಡಿ ಸ್ಲೋ ಹೊಡಿ ನಾವು.
तुमचा शादी हुआ है?
आमचं शादी हुआ है.
यही नहीं, अभी और सुनिए।
अबे शादी में रडवा मरने मत देना मुझे.
ಸ್ಪಾಟ್ ಹತ್ತೈತಿ, ಯಾವ ಸ್ಪಾಟ್ ಏನ್ ಹೆಂಗ್ ಹೋಗುದು ಅದು ಗೊತ್ತಿಲ್ಲ ನಮ್ಗ. ಒಟ್ ಇಲ್ಲಿ ತನ ಬಂದೆ ನಾವು ಆಲ್ರೆಡಿ.
ಅದ ಭಾಳ ದಿವಸ ಆತ ನೆನಪಿಲ್ಲ, ತಲ್ಯಾಗ ಐತಿ, ಬಾಯಾಗ ಬರವತು.
ಹ್ಮ್ ಹಾ
ಅದಕ್ಕ ಈಗ ಮುಂದ ಏ ಗಪ್ಪಂಡ್ರು.
ತಲೆ ತಲ್ಯಾಗ ತಲ್ಯಾಗ ಐತಂತ ಬಾಯಾಗ ಬರುವ. ಸೊ ಫ್ರೆಂಡ್ಸ್, ಈಗ ಬಂದ್ ಕೂಡಲೇ ಒಳಗ್ ನೋಡ್ರಿ ಇಲ್ಲಿ. ವಾವ್, ಇಲ್ಲಿ ಮಸ್ತ್ ಐತ್ರಲ್ಲ. ಸೊ ಫ್ರೆಂಡ್ಸ್, ಇಲ್ಲಿಂದ ಹಿಂಗೈತಿ. ಏ ಮಸ್ತ್ ಐತ್ರಿ ಸ್ಪಾಟ್ ಇಲ್ಲಿ. ಸೊ ಫ್ರೆಂಡ್ಸ್, ತಳಗ್ ಹೋಗ್ಬೇಕನ್ನತ್ತವು ನೋಡ್ಬೇಕೀಗ. ಮತ್ ಇಲ್ಲಿ ನೋಡ್ರ, ಇಲ್ಲಿ ಪೂರಾ ಇದನ್ನ ಐತಿ ನೋಡ್ರದ, ಪೂರಾ ಫಾಲ್ಸ್ ಐತಿ. ಇಲ್ಲಿಂದ ನೀರ್ ಬೀಳ್ತೈತ್ರಿ ತಳಗ ಇಲ್ಲಿಂದ ನೋಡ್ರಿ. ಇದು ತಳಗ್ ಹೋಗಕ್ಕೇನಿಲ್ಲ, ಡೇಂಜರ್ ಇರಬಾರ್ದು ಅಷ್ಟೇ. ಮತ್ ನಿಮ್ಗೂ ನಾ ಹೇಳ್ಕೊಡ್ತಾನೆ, ಡೇಂಜರ್ ಇದ್ರೆ ಎಲ್ಲಿ ಹೋಗಾಕ್ ಹೋಗ್ಬೇಡ್ರಿ. ನಿಮ್ ಸೆಕ್ಯೂರ್, ನಿಮ್ ಲೈಫ್ ನಿಮ್ ಸೆಕ್ಯೂರ್ ನಿಮ್ ಕೈಯಾಗ ಇರ್ತೈತಿ. ಸೊ ಅದನ್ನ ಇಟ್ಕೊಂಡ್ ಕೇಸ್ ನೀವು ಮುಂದೆ ಹೋಗುದಿದ್ರ ನೀವು ವಿಚಾರ ಮಾಡ್ರಿ ಅದ್ರ ಬಗ್ಗೆ. ಹಾಯ್, ಹಲೋ, ನಮಸ್ಕಾರ, ಹೇಗಿದ್ದೀರಿ? I hope ನೀವೆಲ್ಲರೂ ಚಲೋ ಅದಿರ ಅಂತ ಅನ್ಕೋತೀನಿ. ಸೊ ಗೈಸ್, ಈಗ ನಾವು ಹೊಂಟೆವು ಫಾಲ್ಸ್ ನೋಡಕ. ಆದ್ರ ಯಾವ ಫಾಲ್ಸ್ ಅನ್ನೋದು ಗೊತ್ತಿಲ್ಲ. ಮತ್ತ ಇವ್ರ ಅನ್ನತ್ತಾರು ತಿಲಾರಿಗೆ ಹೋಗೋಣಂತ, ಬಟ್ ಯಾವ ಫಾಲ್ಸ್ ನಾವ್ ನೋಡ್ತೇವೆ ಅನ್ನೋದು ನಮಗ್ ಗೊತ್ತಿಲ್ಲ. ಸೊ ಫ್ರೆಂಡ್ಸ್, ಈಗ ಹೋಗೋಣ, ನಮ್ ಕೂಡ ಹಿಂಗೆ ಇರ್ರಿ. ಮತ್ತ ನಾವ್ ಯಾರ್ಯಾರ ಅದಾವ ಅಂತ ನಿಮಗ ಇಂಟ್ರೊಡಕ್ಷನ್ ಮಾಡಿ ತೋರ್ಸನಿ. ಆ ಇವ್ ನೋಡ್ರಿ, ಇವನ ಹೆಸರು ಚಂದನ್ ರೀ, ಅಶ್ವಿನ, ಕಿರಣ್, ರೋಹನ. ಸೊ ಗೈಸ್, ನನ್ನ ಹೆಸರು ಅಂದ್ರು ನಿಮ್ಗೆ ಗೊತ್ತಾ ಬರ್ತೈತಿ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ.
ಸೊ ಈಗ ನಾವ್ ಐದು ಮಂದಿ ಹೊಂಟೇವ್ರಿ. So let's go guys.
A few moments later.
ನೋಡ್ರಿ ಫ್ರೆಂಡ್ಸ್, ಅದಕ್ಕ ಅಂತಾರಲ್ಲ ದೋಸ್ತರು ಕೂಡ ಯಾವತ್ತು ಹೋಗ್ಬಾರ್ದು ಅನ್ನೋದು ಟ್ರಿಪ್ಗ, ಇದಕ್ಕ ಅಂತಾರ ನೋಡ್ರಿ. ಈಗರೇ ನಾ ಹೇಳಿದ್ನಿ ತಿಲಾರ್ಗ್ ಹೋಗೋಣ ಅಂತ, ಇವ್ ಹೋಗ್ದಮ್ ಪಾರ್ಟಿ ಚೇಂಜ್ ಮಾಡ್ಬಿಡ್ತಾನ. ಪಾರ್ಟಿ ಚೇಂಜ್ ಕರ್ದಿಯ ಸಾಲ, ಅದೇನಂತಾರ ಅದ ಪಾರ್ಟಿ ಬದಲಿಯ ಸಾಲ.
ಬರೀ ಇಂಥದೆಯಾ.
ನೋಡ್ರಿ, ಈಗ ತಿರುಗ್ ಬಿಡತ್ತಾರ ಇಲ್ಲಿ. ಈಗ ಏನಂತಾರ, ಏ ತಿಲಾರಿ ಬ್ಯಾಡ, ಬ್ಯಾರೆ ಕಡೆ ಎಲ್ರ ಹೋಗೋಣ ಅಂತಾರ. ಏನ್ ಮಾಡೋದ್ರಿ?
ಅದ ದೋಸ್ತರು ಕೂಡ ಪಾರ್ಟಿ ಎಲ್ರ ತಿರ್ಗಾಡಕ್ ಹೋಗ್ಬೇಕಂದ್ರ ಇದ ನೋಡ್ರಿ ಇವ್ರದ್ದು. ಒಂದರೆ ಪಾರ್ಟಿ ಚೇಂಜ್ ಮಾಡ್ಬಿಡ್ತಾರ, ಒಂದರ ರೊಟೇಷನ್ ಚೇಂಜ್ ಮಾಡ್ತಾರ. ಹಿಂಗ ಐತ್ ನೋಡ್ರಿ. ಇಲ್ಲಿ ನಿಂತ ನೋಡ್ರಿ ಮತ್ತೀಗ ಈಗ ಇಲ್ಲೇ ಮಳಿ ಬರತೈತ್ರಿ. ಈಗ ಡಿಸಿಷನ್ ಎಲ್ಲ ಮ್ಯಾಪ್ ಹುಡ್ಕೊಳತ್ತಾರ ನೋಡ್ರಿ. ಇಲ್ಲಿ ಎಲ್ಲ ನಾವು ಮ್ಯಾಪ್ ಹುಡ್ಕೊಳ, ಎಲ್ಲ ನಾವು ಮೊಬೈಲ್ ತೆಗಿಯದ ನೋಡ್ರಿ. ಈಗ ಈಗ ಇಲ್ಲಿಂದ ಯಾಗ ಯಾವ್ದು? ಹಾ, ಮಹಾದೇವ್ಗಡ ನೋಡ್ರಿ. ಈಗ ಮಹಾದೇವ್ಗಡ ಅಂತಾನ, ಮತ್ತ ಈಗ ಹೋಗೋದಿಲ್ಲ ಅಂತಾನ. ಯಾರು ಇವ್ರೇ ಮಾತಾಡ್ತಾರ. ಒಟ್ ಎಲ್ಲಿ ಹೋಗೋದು ಗೊತ್ತಿಲ್ಲ, ಒಟ್ ಹೋಗೋದಲ್ಲ. ಹಾ ನೋಡ್ರಿ ಇಲ್ಲಿ ಬಸ್ದವ್ರು ಬಸ್ ಬರತ್ತಾವ, ಬಸ್ ಹೊಂಟಾವ. ಖರೆ ನಾವು ಮಾತ್ರ ಇಲ್ಲಿಂದ ಹರಿಯಾಡುವುದು. ಹಾ ಇಲ್ಲ ಇದು ಮತ್ತೆ ಈಗ ಮಳಿ ಬರಕೈತ. ಇನ್ನು ಮತ್ತೆ ಇವ್ ಕಡೆ ನಾ ರೇನ್ಕೋಟ್ ಇಸ್ಕೋತಾನೆ. ರೇನ್ಕೋಟ್ ತಗೋ ಕೊಡು, ಈ ಕಡೆ ಬಾ, ಸೈಡ್ ಬಾ, ಮಳಿ ಬಂದ್ ಜೋರ. ಏ ಬಾರೇ, ಇದ್ರ ಆತು, ಇದು ಸೈಡ್ ಮೇ ಬಾ. ಏ ಇದು ಬಾ ಇಲ್ಲಿ ಚಂದು. ನೋಡ್ರಿ ಗಾಯ್ಸ್, ಈಗ ಇಲ್ಲಿ ನಿಂತಾವ, ಮಳಿ ಒಂದ್ ಜೋರ್ ಬರತೈತಿ. ಪ್ಯಾಂಟ್ ಹತ್ರ ಹಾಕೋದಿಲ್ಲ, ಖರೆ ಜಾಕೆಟ್ ಹಾಕೋತೇನಿ. ಬಾಳ ಜೋರ್ ಮಳಿ ಬಂದ್ರ ಅಷ್ಟೇ ಪ್ಯಾಂಟ್ ಹಾಕೋತೇನಿ. ಈಗ ನಿಂಡ್ರು ನೋಡೋಣ ಎಟ್ ಎಟ್ ಟೈಮ್ ಆಕೈತೆ ಅನ್ನೋದ. ಮಳಿ ಜೋರ್ ಬರತೈತಿ ಈಗ. ಹ್ಮ್ ನಿಂತೇವಿ.
Two thousand years later.
So guys, ಈಗ ನಾವಿಲ್ಲಿ ಟೋಲ್ ನಾಕ ಎತ್ತರದಿದೆ. ಯಾವ ಊರ್ದ ಚಂದು? ಯಾವ ಊರಿದ ಹೇಳಾಕೋ ನೆನಪಿಲ್ಲ. ಊಲಾ ಚಂದು ಊಲಾ.
ಏ ನಿನ್ನ ಒಂದ್ ಸರಿ.
ನೋಡ್ರಿ ಗಾಯ್ಸ್, ಗಾಡಿ ಒಳಗ ಏರ್ ಹಿಡ್ದೈತಂತ. ಏರ್ ಹಿಡ್ದೈತೋ ಏನ್ ಏನ್ ಹಿಡ್ದೈತೋ ಯಾಂಬಲ್ಲ.
ಪೆಟ್ರೋಲ್ ಜಾಸ್ತಿ ತುಂಬ್ಯಾವಂತ, ಪೆಟ್ರೋಲ್ ಜಾಸ್ತಿ.
ಗಾಡಿ ಚಾಲು ಆಗತ್ ಈಗ. ಮೊದ್ಲ ಟೈಮ್ ಆಗೈತಿ. ಟೈಮ್ ಎಷ್ಟಾಗೈತಿ ಈಗ? ಹಾ, ಒಂದ್ ಹೊಡ್ದೈತ್ರಿ ಟೈಮ್ ಈಗ. ಇಲ್ಲೇ ಇನ್ನು ಯಾವಾಗ ಮುಟ್ತೇವ್ ಗೊತ್ತಿಲ್ಲ ಫಾಲ್ಸ್ಗ. ಬರೋದಂತ್ರು ಗ್ಯಾರಂಟಿ. ಎಷ್ಟ್ ಟೈಮ್ ಆಕೈತಿ ಗೊತ್ತಿಲ್ಲ. ಹೋಗೋದ ಲೇಟ್ ಆಗಿ ಹೊಂಟೆವು ಅಂತಂದ್ರ ಕಾಯ್ ಕಾಯ್ ಇದೊಂದ್ ಅನ್ನತ್ರಿ ಗಾಡಿ. ಚಲೋ ಚಲೋ ಅದ, ಚಲೋ ಅದ ಚಂದು ಗಾಡಿ. ಏ ಚಲೋ ಚಲೋ ಅದ, ಚಲೋ ಚಲೋ. So guys, let's go. ಇದು ಟೋಲ್ ನಾಕ ಕಡೆ ನಿಂತವ್ರಿ. ಚಂದಗಡ ಹೋಗೋಕ್ಕಿಂತ ಮೊದಲು ಹತ್ತೈತ ಅದ ಆ ಟೋಲ್ ನಾಕ. ಸೊ ಈಗ ಸೊ ಈಗ ನೋಡೋಣ್ರಿ, ಈಗ ಡೈರೆಕ್ಟ್ ಎಲ್ಲಿ ನಿಂಟಿರ್ತೇವ ಅಂತ. ಈ ಗಾಡಿ ಬಂದಿತ್ತು ಅಂತ ಇಲ್ಲಿ ನಿಂತೀವ್ರಿ ನಾವ. ಇನ್ನು ಮುಂದೆ ಹೋಗೋಣ್ರಿ. Let's go guys.
ಇದೇ ಗಾಡಿ ನೋಡ್ರಿ ಬಂದಾಗಿದ್ದು, ಇದು ಗಾಡಿ ಇವಂದ ಗಾಡಿ.
ಇದು ನೋಡ್ರಿ ಊಲಾ.
ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಎಲ್ಲಾರು ರೈಡರ್ಗಳೆಲ್ಲ ಇಲ್ಲೇ ನಿಂತಾರ. ಬಹುಶಃ ಇವರೆಲ್ಲ ಫಾಲ್ಸ್ ನೋಡ್ರಿ. ನಾವು ಹೊಂಟೇವ್ ನೋಡ್ರಿ ಇಲ್ಲಿ ಮುಂದೆ. ಸೊ ಫ್ರೆಂಡ್ಸ್, ಈಗ ಹಸು ಆಗಿತ್ತ, ಅದ್ರ ಸಲುವಾಗಿ ನಾವೀಗ ಪ್ಯಾಟೀಸ್ ತಗೊಂಡೆವು. ನಾವು ಮೂರ್ ಮಂದಿ ವೆಜ್ ಪ್ಯಾಟೀಸ್ ತಗೊಂಡೆವು, ಇವ್ರು ಅಂಡ ಪ್ಯಾಟೀಸ್ ತಗೊಂಡಾರು. ಸೊ ಈಗ ಇಲ್ಲಿ ತಿನ್ನೋಣ್ರಿ, ಇಲ್ಲಿಂದ ಮತ್ತ ಮುಂದೆ ಹೋರೋಣ. ಮುಂದೆ ಊಟ ಮಾಡೋ ಇದಿಲ್ಲ ರೋಣ.
ಊಟ ಮಾಡೋದು ಲೇಟ್ ಆಕೈತಣ್ಣ,
ಎಷ್ಟು ಹೊಡಿತೈತಿ ಎಷ್ಟು ಹೊಡಿತೈತಿ
ಲೇಟ್ ಆಕೈತಿ. ಹೋಗಿ ಬರ್ಬೇಕಂದ್ರ ಈಗ ಒಂದ್ ಆತು. ಲೇಟ್ ಆಕೈತಿ. ಎಲ್ಲ ಕಾರ್ಯಕ್ರಮ
ನೋಡ್ರಿ. ಇಲ್ಲೇ ಸ್ನ್ಯಾಕ್ಸ್ ಹೋದವ್ರಿ ಇಲ್ಲೇ ಸ್ನ್ಯಾಕ್ಸ್.
ಎರಡ್ನೂರ ಅರವತ್ತೈದು ಆಯ್ತು ಟೋಟಲ್.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸೊ ಗೈಸ್, ಅಲ್ಲಿ ಕ್ರೀಮ್ ರೋಲ್ ತಗೊಂಡಿದ್ದು ರೀ. ನೋಡ್ರಿ, ಇದ್ರಾಗ ನೊಣ ಬಂದ್ಬಿಟ್ಟೈತಿ.
ಇದನ್ನೇ ತಿನ್ಲೇನ್ ಬ್ಯಾಡ್ಲೆ.
ಛೇ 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 ಛೇ.
ಅಟ್ ಬಂದ್ ಕೇಸು ಕೇಳ್ತಿಯಲ್ಲ ಒಲೆ, ತಿನ್ಲೇನ್ ಬ್ಯಾಡ ಅಂತ. ನಾವು ಅವನ
ಇವ್ ನೋಡ್ರಿ, ಪಾಪ ತಿಂದು ಬಿಟ್ಟ ಆರೋ ಕಿರಣ.
ತಿಂದೆಲ್ಲೋ ಮರ ಉಗುಳಿದಾನೆ.
ಅದಕ್ಕೆಲ್ಲ ಟೇಸ್ಟ್ ನೋಡ್ಕೇಸ ಉಳಿ. ಸೊ ಫ್ರೆಂಡ್ಸ್, ಈಗ ಇಲ್ಲೇ ಫೋಟೋ ಶೂಟ್ ಮಾಡಿದ್ದು. ಈಗ ಈ ತರ ಮುಂದ್ ಹೋಗೋದೈತಿ ಈಗ. ಮತ್ತೆ ಏನೇನ ಕಾಣ್ತಾವ ಗೊತ್ತಿಲ್ಲ ಮುಂದ. ಇದಂತೂ ಸೆಂಟ್ರೀಸ್ ಮಸ್ತ್ ಐತ್ರಿ ನೋಡ್ರಿ ಇಲ್ಲಿ. ಎಷ್ಟ್ ಜಬರ್ದಸ್ತ್ ಐತಿ ಇಲ್ಲಿ. ಸೊ ಈಗ ಮುಂದ್ ಹೋಗೋಣ್ರಿ ಗಾಯ್ಸ್. ನೋಡ್ರಿ, ಎಲ್ಲ ರೆಡಿ ಆಗತೈತಿ, ಇವ್ರು ರೆಡಿ ಮಾಡದಾರ. ಸೊ ಫ್ರೆಂಡ್ಸ್, ಈಗ ಇವ್ರ ಬಿದ್ರಿ ಇಲ್ಲಿ ಇಬ್ರು ಸ್ಲಿಪ್ ಆಗಿ. ನೋಡ್ರಿ ಇಲ್ಲಿ, ಅದಕ್ಕೆ ಗಾಡಿ ಸ್ಲೋ ಹೊಡಿ ಸ್ಲಿಪ್ ಆಗಿ. ಸೊ ಫ್ರೆಂಡ್ಸ್, ಇಲ್ಲಿ ಮ್ಯಾಗ ಹೋಗ್ಕೇಸಿ ಒಂದ್ ವಾಟರ್ ಫಾಲ್ಸ್ ನೋಡೋಣ ಅಂತಾರ್ರಿ. ಈಗ ನೋಡೋಣ ವಾಟರ್ ಫಾಲ್ಸ್.
बेबी बाबा, तू मोबाईल ठेव रे बेबी. करतेस तू, लावतेस का मग हॉटेलला मला?
तुमचं शादी हुआ है?
ಅಂತ ಶಾದಿ ಹುವಾ.
अबे शादी नहीं है, रडवा मरने मत देना मुझे.
ಸೊ ಗೈಸ್, ಇಲ್ಲೇ ಮ್ಯಾಗ ಮ್ಯಾಗಿಂದ ಸ್ವಲ್ಪ ಸ್ಪಾಟ್ ಚಲೋ ಕಾಣ್ತದಂತ. ಸೊ ಅದ್ರಗೋಸ್ಕರ ನಾವ್ ಈ ಕಡೆ ಹೊಳಿಸ್ಕೊಂಡ ಈಗ ಹೊಂಟೆವು ಮೇನ್ ಸ್ಪಾಟ್ ಕಡೆ ನೋಡಾಕಂತ. ಇಲ್ಲಿ ನೋಡ್ರಿ, ಇದು ಹಾದಿ ಐತಿ. ಇಲ್ಲಿಂದ ಇಲ್ಲಿಂದ ಸ್ಲೋ ಹೋಗುದೀಗ. ಏ ಪಚ್ಕ
काय रे बाबा, हे बाबा गाडी घेतो
ಇಲ್ಲ ನೋಡ್ರಿ, ಇಲ್ಲೇ
करून ठेवलं काम आणि लवडा मरतो रांडे बायका झाला.
ಈಗ ಹೊಂಟವ್ರಿ. ಇಲ್ಲಿಂದ ಮ್ಯಾಗ ಹೋಗ್ಬೇಕ. ಸೊ ಈ ಫ್ರೆಂಡ್ಸ್, ನಾವ್ ಹೊಂಟೆ ಒಳಗ ಸ್ವಲ್ಪ ಮ್ಯಾಗ. ಮ್ಯಾಗಿಂದ ಸ್ವಲ್ಪ ವ್ಯೂ ನೋಡೋಣ್ರಿ ಹೆಂಗ್ ಕಾಣ್ತದಂತ. ನೋಡ್ರಿ, ಮ್ಯಾಗ ಬಂದು ನಾವು. ಇಲ್ಲಿಂದ ಮ್ಯಾಗಿಂದ ವ್ಯೂಸ್ ನೋಡ್ರಿ ಹೆಂಗ್ ಕಾಣ್ತೈತಿ ನೋಡ್ರಿ. ಈ ಕಡೆ ಹಿಂಗೈತಿ, ಇಲ್ಲಿ ಹಿಂಗ್ ವ್ಯೂಸ್ ಐತ್ರಿ. ಈ ವ್ಯೂಸ್ ನೋಡಾಕಂತ ನಾವ್ ಈ ಕಡೆ ಬಂದು. ಸೊ ಫ್ರೆಂಡ್ಸ್, ನೀವು ನೋಡ್ರಿ.
ಏ ಕವಿ
ಸೊ ಫ್ರೆಂಡ್ಸ್, ಈಗ ನಾವ ಗ್ರೀನ್ ವಿಲ್ಲಿ ಕಡೆ ಬಂದೇವ್ ನೋಡ್ರಿ ಇಲ್ಲಿ ತಿಲಾರಿ. ಸೊ ಈಗ ಇಲ್ಲಿಂದ ನಾವು ಬೇರೆ ಕಡೆ ಪ್ಲಾನ್ ಮಾಡತ್ತಾರೆ. ಗ್ರೀನ್ ವಿಲ್ಲಿ ನೋಡಿದ್ವಿ ಆಲ್ರೆಡಿ. ಈ ಕಡೆ ಹೋಗ್ರಿ.
ತಡೀರೋ, ನೀ ಬರಾಕತ್ತೇನು?
ಇಲ್ಲಿಂದ ಸ್ವಲ್ಪ ಬೇರೆ ಪ್ಲಾನ್ ಮಾಡತ್ತಾರ ನಾವ. ಎಲ್ರ ಬೇರೆ ಕಡೆ ಎಲ್ರೆ ನೋಡಿದ ಫಾಲ್ಸ್ ಎಲ್ರ ಐತನಿ. ಗ್ರೀನ್ ವಿಲ್ ಕಡೆ ಬಂದಾರ ನಾವ್ ಈಗ. ಇಲ್ಲೆಲ್ರ ನಾವ್ ಕೇಳೋಣ್ರಿ ಒಂದ್ ಲೋಕಲ್ ಜನಕ್ಕ. ಆಮೇಲೆ ಇಲ್ಲಿಂದ ಒಂದ್ ಬೇರೆ ಸ್ಪಾಟ್ ಕಡೆ ಹೋಗುದ ಪ್ಲಾನ್ ಮಾಡೋಣ್ರಿ. ನನಗ್ ಗೊತ್ತಿಲ್ಲ ಇಲ್ಲಿ ಎಲ್ಲಿ ಹೋಗ್ಬೇಕು, ಏನ್ ಹೋಗ್ಬೇಕಂತ. ಬಟ್ ಇಲ್ಲಿ ಯಾರು ಲೋಕಲ್ ಕೇಳೋಣ್ರಿ, ಆಮೇಲೆ ಹೋಗೋಣ್ರಿ ಇಲ್ಲಿಂದ. ಚಂದು, ಯಾರ್ ಕೇಳೋಣ?
ಯಾರಿಗಾರ ಕೇಳೋಣ್ರಲ್ಲ.
ಯಾರ್ ಕೇಳೋಣ? ಅಶ್ವಿನ್ ಏನಂತ ಯಾರ್ ಕೇಳೋಣ?
ಯಾರು ಪ್ರಾಪರ್ ಯಾರು ಪ್ರಾಪರ್ ಅದಾರ ನೋಡ್ ಅದಕ್ಕೆ.
ಇವನ್ ಕೈ ಬಿಡ, ಇವನ್ ಕೈ ಬಿಡ.
ಪ್ರಾಪರ್ ಯಾರು ಅದಾರ ಅವ್ರು ಕೇಳೋಣ. ರೋಹನ್ ನಿಂಗೆ ಗೊತ್ತಿಲ್ಲ ಎಲ್ಲೈತಿಲ್ಲಿ ಸ್ಪಾಟ್ ಬೇರೆದು?
ನೋಡು, ನನ್ನ ತಲೆ ಫುಲ್ ಶಾರ್ಪ್ ಐತಿ, ನಾನೇ ಹೇಳ್ತೀನಿ ಕೇಳ್ರಿ.
ಹಾ
ಹಿಂಗ ಸ್ಟೇಟ್ ಹೋಗೋಣ, ಒಂದು ಫಾಲ್ಸ್ ಐತಿ, ಮಸ್ತ್ ಮಜಾ ಮಾಡಿ ಬರೋಣ ಅಷ್ಟ.
ಹಾ ಹೌದಾ?
ಅಷ್ಟೇ.
ಹಿಂಗ ಹೋದ್ರ ಮತ್ತೆ ಯಾವ ಸ್ಪಾಟ್ ಅದ ನಿನ್ಗೆ ಗೊತ್ತಿಲ್ಲ ಹೆಸರು?
ಹೆಸರು ಹೆಸರು ಗೊತ್ತಿಲ್ಲ, ಕರೆ ನೋಡಿದೇನಿ, ಹೋಗಿ ಬರೋಣ ಅಷ್ಟ, ಮಜಾ ಮಾಡಿ ಬರೋಣ.
ಹ್ಮ್ ಅಲ್ಲ, ಸ್ಪಾಟಾಗ ಗೊತ್ತಿಲ್ಲ ಅಂದ್ರೆ ಮತ್ತೆ ಹೆಂಗ್ ಗೊತ್ತ ಹೋಗುದಲ್ಲಿ?
ಹೋಗುದು ಸ್ಪಾಟ್ ಹತ್ತದೈತಿ, ಮಸ್ತ್ ಬಕ್ಕಿ ಮಜಾ ಮಾಡೋದು, ನೀನು ಮಜಾ ಮಾಡೋ, ನಾನು ಮಜಾ ಮಾಡ್ತೇನೆ.
ಹಾ ಅದ ಸ್ಪಾಟ್ ಹತ್ತೈತಿ, ಯಾವ ಸ್ಪಾಟ್ ಏನ ಹೆಂಗ್ ಹೋಗುದು ಅದು ಗೊತ್ತಿಲ್ಲ ನಮಗ. ಒಟ್ ಇಲ್ಲಿ ತನ ಬಂದೆ ನಾವ್ ಆಲ್ರೆಡಿ.
ಅದ ಭಾಳ ದಿವ್ಸ ಆತ ನೆನಪಿಲ್ಲ, ತಲ್ಯಾಗ ಐತಿ, ಬಾಯಾಗ ಬರವತು.
ಹ್ಮ್ ಹಾ
ಅದಕ್ಕ
ಏನೋ ತಲೆ ಏನು ಕೂತಾನ ನನ್ ಮಗನ.
ಇಲ್ಲಿ ಮುಂದ ಏ ಗಪ್ಪಂಡ್ರು.
ತಲೆ ಇಲ್ಲ, ಕೈಯಾಗ ತಲ್ಯಾಗ ಐತಂತ ಬಾಯಾಗ ಬರವಾದ.
ಕೈಯಾಗ ಬರತೈತ್ರಿ ಅವ್ನ್, ಅವಂಗ ಕೈಯಾಗ ಬರತೈತ್ರಿ, ಕೈಯಾಗ ಬರತೈತಿ ನೋಡ್ರಿ ಅವ್ನು.
ಎಲ್ಲಾರು ಇಲ್ಲಿ ನಿಂತಾರಿ, ನಾವ ಕನ್ಫ್ಯೂಸ್ ಆಗತೈತಿ ಎಲ್ಲಿ ಹೋಗುದಂತ. ಸೊ ಇಲ್ಲೆಲ್ರ ಯಾರ್ಗಾರ ಲೋಕಲ್ಸ್ ಕೇಳಕೇಸೆ ಆಮೇಲೆ ಇಲ್ಲಿಂದ ಬಿಡೋಣ್ರಿ. ಚಂದು ಕೇಳ ಯಾರ್ಗಾರ. ಊಲಾ
ಊಲಾ
ಏ ವಿಚಾರ ರೀ ಲೌಕರ, ಟೈಮ್ ಪಾಸ್ ನಕೋ.
ಬಾಬು,
ಅಶ್ವಿನ್ ಕೇಳ ಯಾರ್ಗಾರ ಇಲ್ಲಿ.
ನಿನ್ನವನ
ಯಾರು ಕೇಳೋಣ ಹೇಳ. ಇವಂಗ ಯಾರು ಕೇಳೋಣ ಅದಕ್ಕೆ ಹೇಳ.
ಅದ ಅಂತ ಅಲ್ಲಿ ಯಾರು ಲೋಕಲ್ ಲೋಕಲ್ಸ್ ಕೇಳ್ಬೇಕು ನಾವು ಈ ಕಡೆಯಿಂದ.
ಲೋಕಲ್ ಯಾರು ಲೋಕಲ್ ಅದಾರ?
ಮತ್ತೆ ಯಾವ್ದ್ರ ಯಾವ್ದ್ರ ಫಾಲ್ಸ್ ಐತಂತ.
ಇವ್ರು
ಇಲ್ಲಿ ಲೋಕಲ್ ಅಂಗಡಿಗಳು ಅದಲ್ಲ ಇಟ್ಟಾಕೊಂಡೆ ಇರು. ನಾ ಲೋಕೇಶ್ ಕೇಳುಗು, ಆ ಲೋಕೇಶ್ ಒಂದ್ ಸ್ವಲ್ಪ ಕೇಳು.
ಇಲ್ಲೇ ಲೋಕಲ್ ಯಾರು ಇಲ್ಲ, ಅಂಗಡಿಯವ್ರು ಎಲ್ಲ ಹೊರಗಿಂದ ಅದಾರ.
ನಾನೇ ಹೇಳ್ತೇನಲ್ಲ, ನಾ ಹೋಗೋ ನಡಿ ಮುಂದೆ ಎಲ್ಲರ ಫಾಲ್ ಐತಿ.
ನಿನ್ಗೆ ಗೊತ್ತೈತಿ ಪಕ್ಕಾ ಪಕ್ಕಾ?
ಹಾ, ಗೊತ್ತಾಗ್ಲಿಲ್ಲ ಅಂದ್ರೆ ಹೇಳ್ಬೋದು.
ಬಳ್ಳಾರಿ ನಾಲ್ಕು ಕರ್ಕೊಂಡ್ ಹೋಗ್ತಾನ ನೋಡು.
ಸೊ ಗೈಸ್, ಇಲ್ಲಿ ಕನ್ಫ್ಯೂಸ್ ಆಗತ್ ನಮಗ. ಇಲ್ಲಿ ಗ್ರೀನ್ ವಿಲೇಜ್ ಐತಿ, ಅದನ್ನ ನೋಡಿದ್ವಿ ನಾವ.
ಹಾ.
ಯಾವ್ದ್ ನೋಡಿಲ್ಲ ಅಲ್ಲಿ ಹೋಗ್ಬೇಕಂತ ನಾತೇವು. ಬಟ್ ನೋಡೋಣ್ರಿ ಏನೇನ್ ಆಕೈತಿ, ಲೋಕಲ್ಸ್ ಕೇಳಕೇಶ ಆಮೇಲೆ ಹೋಗೋಣ. ಓಕೆ, ಸೊ ಫ್ರೆಂಡ್ಸ್, ತಳಗ ಇಳ್ದೋಣ್ರಿ. ಈಗ ಇಲ್ಲಿ ಮುಂದ್ ಹೋಗೋಣ್ರಿ. ಈಗ ಸ್ವಲ್ಪ ರಿಸ್ಕಿ ಐತಿ.